ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಷ್ಟರಲ್ಲಿ ಅವಳ ಫೋನ್ ರಿಂಗಣಿಸಿತು. ಫೋನ್ ಪರದೆಯಲ್ಲಿ ತನ್ನ ತಾಯಿಯ ಹೆಸರನ್ನು ಕಂಡವಳಿಗೆ ಇವತ್ತು ಮನೆಗೆ ತಲುಪಲು ತಡವಾಗುತ್ತದೆ ಎಂದು ಅವರಿಗೆ ಕರೆ ಮಾಡಿ ತಿಳಿಸ ತಿಳಿಸಲಿಲ್ಲ ಎನ್ನುವುದು ನೆನಪಾಯಿತು. ಕರೆ ಸ್ವೀಕರಿಸಿದವಳೇ, ಹಲೋ ಅಮ್ಮ ಎನ್ನುವಷ್ಟರಲ್ಲಿ, ಚಿನ್ನು ಪುಟ್ಟ ಎಲ್ಲಿದ್ಯಾ ನೀನು? ಎಂಟೂವರೆ ಆಗ್ತಾ ಬಂತು. ಅರ್ಧ ಗಂಟೆ ಮೊದಲು ಪ್ರೇಕ್ಷಾ ಬಂದು ಬೇಕ್ರಿ ಕೀ ಕೊಟ್ಟು ಹೋದ್ಲು. ನೀನು ಕೇಕ್ ಡೆಲಿವರಿ ಕೊಡಲು ಸಂಜೆ ಹೋಗಿದ್ಯಂತೆ, ಯಾಕೆ ಇಷ್ಟೊತ್ತು? ನಿನಗೇನೂ ಆಗಿಲ್ಲ ತಾನೆ ಎಂದು ಒಂದೇ ಸಮನೆ ಗಾಬರಿಯಿಂದ ಮಾತನಾಡುತ್ತಿದ್ದವರಿಗೆ, ಅಮ್ಮ ಅಮ್ಮ ನನಗೇನೂ ಆಗಿಲ್ಲ, ನೀನು ಸುಮ್ಮನೆ ಟೆನ್ಷನ್ ಮಾಡಬೇಡ, ನಾನೀಗ ಮನೆಗೆ ಬರ್ತಾ ಇದ್ದೇನೆ ಎಂದವಳು ಕರೆ ತುಂಡರಿಸಿದಳು. ಅತ್ತ ಮುರಳಿಯವರು, ಮೃದುಲಾ ಚಿನ್ನು ಎಲ್ಲಿದ್ದಾಳೆ? ಅವಳಿಗೇನು ತೊಂದರೆ ಆಗಿಲ್ಲ ತಾನೆ? ಎಲ್ಲ ನನ್ನಿಂದ, ನನ್ನ ಕಾಲುಗಳು ಸರಿ ಇದ್ದರೆ ನಮಗೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ನಮ್ಮ ಮಗಳು ಹೀಗೆ ಕಷ್ಟಪಡಬೇಕಾಗಿಯೂ ಇರ್ತಿರಲಿಲ್ಲ. ಅವಳು ಎಲ್ಲಿದ್ದಾಳೆ ಎಂದು ಹೋಗಿ ನೋಡುವ ಅಂದರೆ ನಾನಿರುವ ಸ್ಥಿತಿಯಲ್ಲಿ ಇನ್ನೊಬ್ಬರ ಸಹಾಯವಿಲ್ಲದೆ ಒಂದು ಹೆಜ್ಜೆ ಕೂಡ ಇಡಲಾಗುವುದಿಲ್ಲ ನನಗೆ ಎಂದು ನೊಂದುಕೊಂಡರು. ಅವರ ಭುಜದ ಮೇಲೆ ಕೈಯಿಟ್ಟ ಮೃದುಲಾರವರು, ರೀ ನೀವು ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡಿ, ನಿಮ್ಮಿಂದ ಯಾವುದೇ ತಪ್ಪು ಆಗಿಲ್ಲ. ನಮ್ಮ ಮಗಳಿಗೆ ಏನೂ ತೊಂದರೆ ಆಗಲಿಲ್ಲ, ಅವಳು ಮನೆಗೆ ಬರ್ತಾ ಇದ್ದಾಳಂತೆ, ನೀವು ಸುಮ್ಮನೆ ಎಲ್ಲದಕ್ಕೂ ನಿಮ್ಮನ್ನೇ ದೂಷಿಸಬೇಡಿ ಎಂದು ಸಾಂತ್ವನ ಹೇಳಿದರು. ಸ್ವರ ಮತ್ತು ಶ್ರೇಯಸ್ ಮನೆಯ ಮುಂದೆ ಶ್ರೀಯಾಳ ದಾರಿಯನ್ನು ಕಾಯುತ್ತಾ ಕುಳಿತಿದ್ದರು. ಶ್ರೇಯು, ಅಕ್ಕನಿಗೆ ಏನಾದರೂ ತೊಂದರೆ ಆಗಿರಬಹುದಾ? ನನಗೆ ಯಾಕೋ ತುಂಬ ಭಯ ಆಗ್ತಿದೆ ಕಣೋ ಎಂದು ಆತಂಕದಿಂದ ನುಡಿದಳು ಸ್ವರ. ಮೃದುಲಾರವರು ಮತ್ತು ಮುರಳಿಯವರು ಮಾತನಾಡಿದ್ದು ಅವರಿಬ್ಬರಿಗೂ ಕೇಳಿಸಿರಲಿಲ್ಲ. ಅಕ್ಕನಿಗೆ ಏನೂ ಆಗಿರಲ್ಲ ಕಣೆ, ಅಕ್ಕ ತುಂಬ ಒಳ್ಳೆಯವಳು, ಅವಳಿಗೆ ಕೆಟ್ಟದಾಗಲು ದೇವರು ಖಂಡಿತ ಬಿಡುವುದಿಲ್ಲ. ಇನ್ನೂ ಸ್ವಲ್ಪ ಹೊತ್ತಲ್ಲಿ ಅಕ್ಕ ಬರ್ತಾಳೆ, ಬರದಿದ್ದರೆ ನಾನು ಹೋಗಿ ಅವಳನ್ನು ಕರ್ಕೊಂಡು ಬರ್ತೇನೆ, ನೀನು ಗಾಬರಿ ಪಡಬೇಡ ಎಂದನು. ಅವನಾಡಿದ ಪ್ರಬುದ್ಧತೆಯ ಮಾತನ್ನು ಕೇಳಿದ ಸ್ವರಾಳಿಗೆ ತನ್ನೊಡನೆ ಯಾವಾಗಲೂ ಜಗಳವಾಡುವ ತಮ್ಮ ಇವನೇನಾ ಎಂದು ಅನಿಸದೇ ಇರಲಿಲ್ಲ. ನಿನ್ನ ಮೊಬೈಲ್ ಕೊಡು, ಅಕ್ಕನಿಗೆ ಕಾಲ್ ಮಾಡಿ ನೋಡ್ತೇನೆ ಎಂದವನು ಸ್ವರಾಳ ಮೊಬೈಲ್ನಿಂದ ಶ್ರೀಯಾಳಿಗೆ ಕರೆ ಮಾಡಿದ. Not reachable ಬರ್ತಿದೆ ಎಂದು ಸ್ವರಾಳಿಗೆ ಹೇಳಿದವನು, ಅಮ್ಮ ಅಪ್ಪ ಟೆನ್ಷನ್ನಲ್ಲಿರ್ತಾರೆ, ಬಾ ಅವರ ಹತ್ರ ಸ್ವಲ್ಪ ಹೊತ್ತಿರೋಣ ಎಂದ. ಅವನ ಮಾತಿಗೆ ಸರಿ ಎಂದವಳು ತನ್ನ ತಂದೆ ತಾಯಿಯ ಬಳಿಗೆ ಹೋದಳು. ಅವನು ಅವಳನ್ನು ಹಿಂಬಾಲಿಸಿದ. ಅಮ್ಮ, ನಾನು ಅಕ್ಕ ಎಲ್ಲಿದ್ದಾಳಂತ ನೋಡಿ ಬರ್ತೇನೆ ಎಂದ ಶ್ರೇಯಸ್. ಬೇಡ, ಅವಳು ಬರ್ತಾ ಇದ್ದಾಳಂತೆ, ನಾನು ಸ್ವಲ್ಪ ಹೊತ್ತಿಗೂ ಮೊದಲು ಕಾಲ್ ಮಾಡಿದ್ದೆ ಎಂದರು ಮೃದುಲಾರವರು. ಅದನ್ನು ಕೇಳಿದ ಬಳಿಕವೇ ಸ್ವರ ಮತ್ತು ಶ್ರೇಯಸ್ಗೆ ಸಮಾಧಾನವಾಗಿದ್ದು. ಅಷ್ಟರಲ್ಲಿ ಮೃದುಲಾರವರಿಗೆ ಪ್ರೇಕ್ಷಾಳ ಕರೆ ಬಂತು. ಹಲೋ ಆಂಟಿ, ಶ್ರೀ ಬಂದ್ಲಾ? ನಾನು ಕಾಲ್ ಮಾಡಿದಾಗ not reachable ಬರ್ತಿತ್ತು ಎಂದಳು.
ನೀನು ಟೆನ್ಷನ್ ಆಗಬೇಡ ಪುಟ್ಟ, ನಾನು ಆಗ ಕಾಲ್ ಮಾಡಿದ್ದೆ, ಬರ್ತಾ ಇದ್ದಾಳಂತೆ ಎಂದು ಮೃದುಲಾರವರು ಹೇಳಿದಾಗ, ಅವಳು ಮನೆಗೆ ಬಂದ ಮೇಲೆ ನನಗೆ ಕಾಲ್ ಮಾಡೋದಕ್ಕೆ ಹೇಳಿ ಆಂಟಿ ಎಂದಳು. ಸರಿ ಪುಟ್ಟ ಎಂದವರು ಕರೆ ಸ್ಥಗಿತಗೊಳಿಸಿದರು. ಸ್ವರ ಮತ್ತು ಶ್ರೇಯಸ್ ಪುನಃ ಮನೆಯ ಮುಂದೆ ಹೋಗಿ ಕುಳಿತರು. ಶ್ರೇಯಾ ಸಂಕೋಚದಿಂದಲೇ ಶ್ರೀಹಿತ್ನ ಕಾರಿನ ಬಳಿ ಬಂದವಳು ಮುಂದೆ ಕೂರಲೋ ಹಿಂದೆ ಕೂರಲೋ, ಹಿಂದೆ ಕೂತ್ರೆ ಅವರನ್ನು ಡ್ರೈವರ್ ಮಾಡಿದೆ ಎಂದು ಹೇಳಿದರೆ ಕಷ್ಟ, ಮುಂದೆ ಅವರ ಸನಿಹದಲ್ಲಿ ಹೇಗೆ ಕೂರಲಿ ಎಂದು ಯೋಚಿಸುತ್ತಿದ್ದವಳಿಗೆ, ಹಲೋ ಮೇಡಮ್, ಮನೆಗೆ ಹೋಗುವ ಯೋಚನೆ ಇದೆಯೋ ಇಲ್ವೋ ಎಂದು ಕೇಳಿದ. ಇದೆ ಎಂದಳು ಮೇಲುದನಿಯಲ್ಲಿ. ಮತ್ತ್ಯಾಕೆ ಮೀನಾಮೇಷ ಎಣಿಸ್ತಿದ್ಯಾ, ಬೇಗ ಕೂತ್ಕೋ ಎಂದವ ಮುಂದಿನ ಸೀಟಿನಲ್ಲಿ ಕೂರಲು ಬಾಗಿಲು ತೆರೆದ. ಮತ್ತೇನು ಮಾತನಾಡದೆ ಅವನು ತೋರಿಸಿದ ಜಾಗದಲ್ಲಿ ಕುಳಿತಳು. ಬಹುಶಃ ಹಿಂದೆ ಕೂರಬೇಕೋ ಮುಂದೆ ಕೂರಬೇಕೋ ಎಂದು ಯೋಚಿಸುತ್ತಿದ್ದಳು ಅನಿಸುತ್ತದೆ ಎಂದು ಮನಸ್ಸಲ್ಲಿ ಅಂದುಕೊಂಡವನ ಮುಖದಲ್ಲಿ ಮಂದಹಾಸ ಮೂಡಿತು. ಕಾರು ಹತ್ತಿದವ ಕಾರನ್ನು ಮುಂದಕ್ಕೆ ಚಲಾಯಿಸಿದ. ಅವಳು ಮೌನವಾಗಿಯೇ ಇದ್ದಳು. ಅವನು ಏನು ಮಾತನಾಡಲಿಲ್ಲ. ಆವಾಗವಾಗ ಅವನನ್ನು ನೋಡುತ್ತಿದ್ದಳು. ಅವನು ನೋಡುವಾಗ ತನ್ನ ದೃಷ್ಟಿಯನ್ನು ಬೇರೆಡೆಗೆ ಹರಿಸುತ್ತಿದ್ದಳು. ಅವನು ಅದನ್ನು ತಿಳಿದರೂ ತಿಳಿಯದಂತೆ ಇದ್ದ. ಇವನ್ಯಾಕೆ ಸೈಲೆಂಟಾಗಿ ಡ್ರೈವ್ ಮಾಡ್ತಿದ್ದಾನೆ, ಯಾಕೇನು ಮಾತಾಡ್ತಾ ಇಲ್ಲ? ನಾನೇ ಮಾತಾಡಿಸ್ಲಾ? ಬೇಡ ಬೇಡ, ಮತ್ತೆ ಹಳೆ ವಿಷಯದ ಬಗ್ಗೆ ಏನಾದರೂ ಹೇಳಿದರೆ ಬೇಡ, ಸುಮ್ಮನೆ ಪುನಃ ಹಳೆ ವಿಷಯವನ್ನು ಕೆದಕುವುದು ಬೇಡ. ಇವನು ಹೀಗೆ ನನ್ನ ಸನಿಹ ಇದ್ದರೆ ನನ್ನ ಕಣ್ಣುಗಳು ಇವನನ್ನೇ ನೋಡಬಯಸುತ್ತವೆ. ಬೇಗ ಮನೆ ತಲುಪಿದರೆ ಸಾಕಪ್ಪ ದೇವ್ರೆ ಎಂದು ಮನಸ್ಸಲ್ಲೇ ಅಂದುಕೊಂಡವಳು ಮತ್ತೊಮ್ಮೆ ಅವನ ಕಡೆಗೆ ನೋಡಿದಳು. ಎಷ್ಟು ಹೊತ್ತು ಮೌನವಾಗಿರ್ತೀಯಾ ಎಂದು ನಾನು ನೋಡ್ತೇನೆ. ಮೇಡಮ್ ಅವರ ಮನಸ್ಸಲ್ಲಿ ಏನೋ ಓಡ್ತಾ ಇದೆ, ನನ್ನನ್ನು ಕದ್ದು ಮುಚ್ಚಿ ನೋಡುವುದು ಯಾಕೋ ಎಂದು ಮನಸ್ಸಲ್ಲಿ ಅಂದುಕೊಂಡು ನಕ್ಕ ಶ್ರೀಹಿತ್. ಹತ್ತು ನಿಮಿಷಗಳ ನಂತರವೂ ಇಬ್ಬರ ನಡುವಿನ ಮೌನ ಮುಂದುವರಿಯುತ್ತಿತ್ತು. ಹೇಗಾದರೂ ಮಾಡಿ ಇವಳನ್ನು ಸ್ವಲ್ಪ ಹೆದರಿಸಬೇಕು, ಆಗಲೇ ನನ್ನ ಮನಸ್ಸಿಗೆ ಸಮಾಧಾನ ಸಿಗುವುದು ಎಂದು ಯೋಚಿಸಿದವ ಕಾರನ್ನು ಒಮ್ಮೆ ಬಲಕ್ಕೆ ಒಮ್ಮೆ ಎಡಕ್ಕೆ ಹೀಗೆ ಚಲಾಯಿಸುತ್ತಿದ್ದ. ಶ್ರೇಯಾಳಿಗೆ ಈಗ ನಿಜವಾಗಲೂ ಭಯ ಶುರುವಾಗಿತ್ತು. ಏ ಏನಾಯಿತು ಹಿತ್, ಕಾರಿನ ಬ್ರೇಕ್ ಏನಾದರೂ ಫೇಲ್ ಆಯಿತಾ ಎಂದು ಕೇಳಿದಳು. ಸಡನ್ ಬ್ರೇಕ್ ಹಾಕಿ ಕಾರು ನಿಲ್ಲಿಸಿದವನು ಅವಳ ಮುಖವನ್ನೊಮ್ಮೆ ದಿಟ್ಟಿಸಿದ. ಅವಳ ಮುಖದಲ್ಲಿ ಭಯದಿಂದ ಬೆವರ ಹನಿಗಳು ಮೂಡಿತ್ತು. ಅವನು ಅವಳ ಮುಖವನ್ನು ನೋಡುತ್ತಾ ಜೋರಾಗಿ ನಕ್ಕ. ಹಾಗೆ ಅವಳು ಅಚಾನಕ್ಕಾಗಿ ಹಿತ್ ಎಂದು ಕರೆದದ್ದು ನೆನೆದು ಹರ್ಷಗೊಂಡ. ಭಯಭೀತಳಾಗಿದ್ದವಳು ಅವನ ನಗುವನ್ನು ಕಂಡು ಆಶ್ಚರ್ಯಚಕಿತಳಾದಳು. ಕಾರಿನ ಬ್ರೇಕ್ ಸರಿಯಾಗೇ ಇದೆ, ಮತ್ತ್ಯಾಕೆ ಇವನು ಹೀಗೆ ಕಾರ್ ಚಲಾಯಿಸಿದ, ಯಾಕೆ ಹೀಗೆ ನಗ್ತಿದ್ದಾನೆ, ಇವನಿಗೇನಾದರೂ ಹುಚ್ಚು ಹಿಡಿದಿದ್ಯಾ ಎಂದು ಯೋಚಿಸಿದಳು. ಯಾಕೆ ಹೀಗೆ ನಗ್ತಿರೋದು ಎಂದು ಅವನನ್ನು ಪ್ರಶ್ನಿಸಿದಳು. ಹ್ಮ್, ಏನಿಲ್ಲ, ನಿನಗೆ ಭಯ ಆಯ್ತಾ ಎಂದು ಮರು ಪ್ರಶ್ನಿಸಿದ. ಇಲ್ವಲ್ಲ, ಕಾರು ಸರಿಯಾಗಿದೆ ಅಂದರೆ ಮತ್ತ್ಯಾಕೆ ಈ ರೀತಿ ಡ್ರೈವ್ ಮಾಡಿದೆ ಎಂದು ಕೇಳಿದಳು. ಓ ಅದಾ, ಒಂದು ವೇಳೆ ಕಾರಿನ ಬ್ರೇಕ್ ಫೇಲ್ ಆದರೆ ಕಾರನ್ನು ಹೇಗೆ ಡ್ರೈವ್ ಮಾಡಬೇಕು ಅಂತ ಪ್ರಾಕ್ಟೀಸ್ ಮಾಡ್ತಿದ್ದೆ ಎಂದು ನಕ್ಕ.
ತಮಾಷೆ ಮಾಡುವುದಕ್ಕೂ ಒಂದು ಸಮಯ ಸಂದರ್ಭ ಇರಬೇಕು ಎಂದಳು. ಅವಳ ಮುಖದಲ್ಲಿದ್ದ ಕೋಪವನ್ನು ಗುರುತಿಸಿದವನು, ಹೌದಾ, ಹಾಗಾದರೆ ನೀನೇ ಹೇಳು, ನಾನು ಯಾವಾಗ ತಮಾಷೆಯಾಗಿ ಮಾತಾಡಬೇಕು ಮತ್ತೆ ಯಾವಾಗ ಸೀರಿಯಸ್ ಆಗಿರಬೇಕು ಎಂದು ಅವಳನ್ನು ಕೇಳಿದ. ಅವನ ಮಾತನ್ನು ಕಡೆಗಣಿಸಿ ಕಿಟಕಿಯ ಕಡೆ ನೋಡುತ್ತಾ ಕುಳಿತಳು. ಈಗಲೂ ಅದೇ ಮೌನ, ಹಿಂದೆ ಇದ್ದ ಹಾಗೆ. ಯಾವುದೇ ಬದಲಾವಣೆ ಇಲ್ಲ ಅಲ್ವಾ ಶ್ರೀ ಎಂದ. ಅವನ ಮಾತಿನಲ್ಲಿ ಅವನು ನೊಂದಿದ್ದಾನೆ ಎಂದು ಅರಿತಳು. ಕೆಲವೊಮ್ಮೆ ಮಾತುಗಳಿಂದ ಆಗುವ ಆಘಾತಕ್ಕಿಂತ ಮೌನವಾಗಿದ್ದು ಸ್ವಲ್ಪ ನೋವು ಕೊಡೋದು ಒಳ್ಳೆಯದು ಎಂದು ಅನಿಸಿದರೆ ಮೌನ ಒಳ್ಳೆಯದಲ್ವಾ ಎಂದಳು. ಶ್ರೀ ಶ್ರೀ ಪ್ಲೀಸ್ ಹಿತ್, ನನಗೆ ನಿನ್ನ ಜೊತೆ ಏನೂ ಮಾತಾಡಬೇಕಾಗಿಲ್ಲ. ನಿಜ ಹೇಳಬೇಕಂದ್ರೆ ಜೀವನದಲ್ಲಿ ಯಾವತ್ತೂ ನಿನ್ನ ಮುಂದೆ ಬರಬಾರ್ದು, ಯಾವತ್ತೂ ನಮ್ಮಿಬ್ಬರ ಭೇಟಿ ಆಗಬಾರ್ದು ಅಂದ್ಕೊಂಡಿದ್ದೆ. ನನಗೆ ಹಣದ ಅವಶ್ಯಕತೆ ಇದ್ದುದರಿಂದ ನಿನ್ನಿಂದ ಸಾಲ ಪಡೆಯಬೇಕಾಯಿತು. ಒಂದು ವೇಳೆ ರಾಜೀವ್ ಅಂಕಲ್ನ ಬಾಸ್ ನೀನೇ ಅಂತ ಮೊದಲೇ ಗೊತ್ತಿದ್ರೆ ಖಂಡಿತ ನಿನ್ನಿಂದ ಹಣ ಸಾಲ ಪಡೆಯೋದಾಗಲಿ ನಿನ್ನ ಮುಂದೆ ಬರೋದಾಗಲಿ ನಾನು ಮಾಡ್ತಾ ಇರಲಿಲ್ಲ. ನನಗೆ ಹಣದ ಅನಿವಾರ್ಯತೆ ಇದ್ದಾಗ ನೀನು ಸಹಾಯ ಮಾಡಿದೆ. ನಿನ್ನ ಸಹಾಯವನ್ನು ಎಂದಿಗೂ ಮರೆಯಲಾರೆ. ಹಾಗೆ ನನಗೆ ಯಾವಾಗಲೂ ನಿನ್ನ ಮೇಲೆ ಕೃತಜ್ಞತೆ ಇದ್ದೇ ಇರುತ್ತದೆ. ಈಗ ನಿನ್ನಿಂದ ಸಾಲ ಪಡೆದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಆಗಿದೆ. ಆದಷ್ಟು ಬೇಗ ನಿನ್ನ ಸಾಲ ತೀರಿಸಲು ಪ್ರಯತ್ನಿಸುತ್ತೇನೆ. ನಿನ್ನ ಹಣ ನಿನಗೆ ವಾಪಸ್ ಕೊಡೋ ತನಕ ಮಾತ್ರ ನಿನ್ನನ್ನು ಭೇಟಿಯಾಗ್ತೇನೆ. ಅದರ ನಂತರ ಯಾವತ್ತೂ ನಿನ್ನ ಕಣ್ಮುಂದೆ ಬರಲ್ಲ ನಾನು ಎಂದಳು. ಅವಳ ಕಣ್ಣಲ್ಲಿ ನೀರು ಜಿನುಗುತ್ತಿದ್ದುದು ಅವನಿಗೆ ಕಾಣದೇ ಇರಲಿಲ್ಲ. ಕೋಪದಿಂದ ಹಲ್ಲು ಕಡಿದು ಸ್ಟಿಯರಿಂಗ್ಗೆ ಗುದ್ದಿದವನು ವೇಗವಾಗಿ ಕಾರು ಚಲಾಯಿಸಿದ. ಹಿತ್ ಪ್ಲೀಸ್, ಇಷ್ಟು ಸ್ಪೀಡಾಗಿ ಡ್ರೈವ್ ಮಾಡಬೇಡ ಎಂದವಳು ಹೇಳುತ್ತಲೇ ಇದ್ದಳು. ಅವನು ಅವಳ ಮಾತನ್ನು ಕಿವಿಗೊಡದೆ ಅವನಷ್ಟಕ್ಕೆ ಇನ್ನೂ ವೇಗವಾಗಿ ಕಾರು ಚಲಾಯಿಸಿದ. ಹಿತ್, ನನ್ನ ಮೇಲಿರೋ ಕೋಪನ ಹೀಗೆ ಈ ರೀತಿ ತೋರಿಸಬೇಡ ಪ್ಲೀಸ್ ಎಂದು ಗೋಗರೆದಳು. ಆದರೆ ಅವನು ಅವಳ ಯಾವುದೇ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಕ್ರೋಧ ಬಂದಾಗ ಮನುಷ್ಯ ಅವನ ವಿವೇಕವನ್ನು ಕಳೆದುಕೊಳ್ಳುತ್ತಾನೆ. ಶ್ರೀಹಿತ್ ಕೂಡ ಆ ಕ್ಷಣದಲ್ಲಿ ಉಂಟಾದ ಕೋಪಕ್ಕೆ ಬೇರೆ ಏನೂ ಯೋಚಿಸದೆ ವೇಗವಾಗಿ ಕಾರು ಚಲಾಯಿಸಿದ. ಅವರ ಎದುರಿನಿಂದ ಲಾರಿಯೊಂದು ವೇಗವಾಗಿ ಬರುತ್ತಿತ್ತು. ಅವಳ ಹೃದಯ ಬಡಿತದ ವೇಗ ಹೆಚ್ಚಿತು. ಲಾರಿ ಅವರ ಸಮೀಪ ಬರುತ್ತಿದ್ದಂತೆ ಹಿತ್ ಎಂದು ಕಿರುಚಿದವಳು ಕಣ್ಣು ಮುಚ್ಚಿದಳು. ಮುಂದುವರೆಯುವುದು.